ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇನ್ನು ನನ್ನ ಚಾನೆಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಾನು ನಿಮಗೆ WhatsApp ಲ್ಲಿ ತುಂಬ ಸುಲಭವಾಗಿ ಚಾನೆಲ್ ಹೇಗೆ ಕ್ರಿಯೇಟ್ ಮಾಡುವುದು ಅಂತೇಳಿ ಹೇಳಿಕೊಡ್ತೇನೆ. ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲಿಗೆ ಈಗ WhatsApp ಗೆ ಬಂದು ಇಲ್ಲಿ ಸ್ಟೇಟಸ್ ನೋಡ್ತೇವಲ್ಲ, ಅಲ್ಲಿಗೆ ಹೋಗಿ ಈ ತ್ರೀ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ರಿಯೇಟ್ ಚಾನೆಲ್ ಅಂತ ಇಲ್ಲಿ ಇರ್ತದೆ, ಅದಕ್ಕೆ ಹೀಗೆ ಕ್ಲಿಕ್ ಮಾಡಿ ಕಂಟಿನ್ಯೂ ಇರ್ತದೆ. Create a channel to reach unlimited followers ಅಂತೇಳಿ ಬರ್ತದೆ. ಅಲ್ಲಿಗೆ ಕಂಟಿನ್ಯೂಗೆ ಕೊಡಿ. ಇಲ್ಲಿ ಚಾನೆಲ್ ನೇಮ್ ಕೇಳ್ತದೆ. ಚಾನೆಲ್ ನೇಮ್ ನಾನು ಹಾಕಿದ್ದೇನೆ ಈಗ ನೋಡಿ, ಎಚ್ ಎನ್ ಅಂತೇಳಿ ಹಾಕ್ತೇನೆ. ಹೀಗೆ ಹಾಕಿ ಇಲ್ಲಿ ಫೋಟೋ ತೆಗಿಬೇಕು. ನಾನೊಂದು ಜಸ್ಟ್ ನಿಮಗೆ ತೋರಿಸಲಿಕ್ಕೆ ಒಂದು ಫೋಟೋ ಹಾಕ್ತೇನೆ ನೋಡಿ. ಈ ಥರ ಒಂದು ಫೋಟೋ ಹಾಕಿದ್ದೇನೆ. ಇನ್ನು ಡಿಸ್ಕ್ರಿಪ್ಷನ್ ಬರಿಬೇಕು, ನಾನೀಗ ಸುಮ್ಮನೆ ಬರಿತೇನೆ. ನೆಕ್ಸ್ಟ್ ಕ್ರಿಯೇಟ್ ಚಾನಲ್ ಅಂತ ಉಂಟು ನೋಡಿ ಕೆಳಗಡೆ, ಅಲ್ಲಿಗೆ ಕ್ಲಿಕ್ ಮಾಡಿ. ನಿಮ್ಮ ಚಾನೆಲ್ ಈಗ ಕ್ರಿಯೇಟ್ ಆಗಿದೆ WhatsApp ಲ್ಲಿ. ನಿಮಗೆ ಇದನ್ನು ಈಗ ಶೇರ್ ಚಾನಲ್ ಲಿಂಕ್ ಒಂದು ಉಂಟು, ಶೇರ್ ಮಾಡಬಹುದು ಎಲ್ಲರಿಗೂ. ಹಾಗೆ ಶೇರ್ ಟು my status, ನಿಮ್ಮ ಸ್ಟೇಟಸಿಗೂ ಈ ಗ್ರೂಪ್ ಚಾನೆಲ್ನ ಲಿಂಕನ್ನು ಹಾಕ್ಬೋದು. ಹಾಗೆ ನಿಮಗೆ ಬೇಕಾದ ನಿಮ್ಮ ಇನ್ಸ್ಟಾಗ್ರಾಮ್ ಇದ್ದರೆ ಇನ್ಸ್ಟಾಗ್ರಾಮ್ ಲಿಂಕ್ ಇದಕ್ಕೆ, ಹಾಗೆ ಯೂಟ್ಯೂಬ್ ಇದ್ದರೆ ಯೂಟ್ಯೂಬ್ ಲಿಂಕ್ ಹಾಕ್ಬೋದು. ಹಾಗೆ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you ಎಲ್ಲರಿಗೂ.